ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸತ್ಯನಾರಾಯಣ ಸಿರುವಂತೆಗೆ ಜಿಲ್ಲಾ ಪ್ರಶಸ್ತಿ, ಉತ್ತಮ ಶಿಕ್ಷಕ. ಇವರು ರಂಗದಲ್ಲಿ ಕಲಾವಿದ, ಸಂಘಟನೆಯಲ್ಲಿ ಸಾಧಕ. ವಿಶೇಷದೊಂದಿಗೆ ಇಂದಿನ ಸುದ್ದಿ. ಸಾಗರದಲ್ಲಿ ಶಿಕ್ಷಕರ ದಿನಾಚರಣೆ, ಶಾಸಕರ ಮಾತು, ನಾಡಿನ ಭವಿಷ್ಯವೇ ಶಿಕ್ಷಕ. 2021ರಲ್ಲಿ ಸರ್ಕಾರಿ ನೌಕರರ ಸಾಂಸ್ಕೃತಿಕ ಸ್ಪರ್ಧೆಯ ನಾಟಕ ತಂಡವೊಂದು ರಾಜ್ಯ ಮಟ್ಟದಲ್ಲಿ ಬಹುಮಾನ ಗಳಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿತ್ತು. ಕೆರೆಗೆಹಾರ ಆ ನಾಟಕದ ಪ್ರಧಾನ ಪಾತ್ರ ವಹಿಸಿರುವ ಆ ಶಿಕ್ಷಕ ಯಾವುದೋ ನಾಟಕ ಕಂಪನಿಯ ವೃತ್ತಿ ಕಲಾವಿದನೇ ಇರಬೇಕು ಎನ್ನುವ ಚರ್ಚೆ ಕೂಡ ಆಗಿತ್ತು. ಆದರೆ ಅವರು ವೃತ್ತಿ ಕಲಾವಿದರಲ್ಲ, ಒಬ್ಬ ಶಿಕ್ಷಕ. ಹೌದು, ಇವರು ಕೇವಲ ನಾಲ್ಕು ಗೋಡೆಗಳ ನಡುವೆ ಮಕ್ಕಳಿಗೆ ಪಾಠ ಮಾತ್ರ ಹೇಳಿಕೊಡುವ ಶಿಕ್ಷಕರಲ್ಲ, ನಾಟಕ ಪ್ರದರ್ಶನಗಳಲ್ಲಿ ಒಬ್ಬ ಉತ್ತಮ ಕಲಾವಿದ. ಅದು ಕ್ರೀಡೆ ಇರಲಿ, ಜಾನಪದ ಕ್ಷೇತ್ರವಿರಲಿ ಅಥವಾ ಯಾವುದೇ ಸಾಮಾಜಿಕವಾದ ಕಾರ್ಯಕ್ರಮವಿರಲಿ, ಅದನ್ನು ಸಂಘಟಿಸುವಲ್ಲಿ ಒಬ್ಬ ಉತ್ತಮ ಸಂಘಟಕ, ಶಾಲೆಯಲ್ಲಿ ಅತ್ಯುತ್ತಮ ಬೋಧಕ. ಅವರೇ ಸಾಗರ ತಾಲೂಕಿನಿಂದ ಹಿರಿಯ ಪ್ರಾಥಮಿಕ ಶಾಲೆಯ ಜಿಲ್ಲಾ ಪ್ರಶಸ್ತಿಗೆ ಭಾಜನರಾಗಿರುವ ಎಡಜಿಗಳೆ ಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಸತ್ಯನಾರಾಯಣ್ ಸಿರುವಂತೆ. ಎಡಜಿಗಳೆ ಮನೆ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಿಲ್ಲ. ಆದರೆ ಕಳೆದ 5 ವರ್ಷಗಳಿಂದ ಈ ಶಾಲೆ ಕ್ರೀಡೆಯಲ್ಲಿ ಸಮಗ್ರ ಪ್ರಶಸ್ತಿ ಗಳಿಸುತ್ತಿದೆ. ಕ್ರೀಡೆಯಲ್ಲಿ ಮಾತ್ರವಲ್ಲ, ಪ್ರತಿಭಾ ಕಾರಂಜಿಯಲ್ಲಿಯೂ ಅದೇ ಸಾಧನೆ ಇದೆ. ಇದರ ಹಿಂದೆ ಆ ಶಾಲೆಯಲ್ಲಿರುವ ಮೂವರ ಪರಿಶ್ರಮವಿದ್ದರೂ ಸತ್ಯನಾರಾಯಣ ಅವರ ಬದ್ಧತೆ ಎದ್ದು ತೋರುತ್ತದೆ. ಶಿಕ್ಷಕರು ಕೇವಲ ಅಕ್ಷರ ಕಲಿಸುವವರಲ್ಲ, ಬದುಕಿಗೆ ಬೆಳಕು ನೀಡುವರು ಎನ್ನುವ ಪ್ರಮುಖ ವಿಷಯ ಯಾರೂ ಮರೆಯಬಾರದು. ಜೀವನ ಮೌಲ್ಯಗಳಿಗೆ ಉನ್ನತ ಸ್ಥಾನ ನೀಡಿ ತಾವು ಕೆಲಸ ಮಾಡಿರುವ ಕಡೆಗಳೆಲ್ಲವೂ ಸಾಧನೆ ಮಾಡಿ ಜನ ಹೆಮ್ಮೆ ಪಡುವಂತೆ ಕೆಲಸ ಮಾಡಿದ ಸಹಸ್ರ ಸಹಸ್ರ ಶಿಕ್ಷಕರು ಇಂದು ನಮ್ಮ ನಡುವೆ ಇದ್ದಾರೆ. ಪ್ರಶಸ್ತಿಗಾಗಿ ಕರ್ತವ್ಯ ಮಾಡದೆ ಪ್ರಶಸ್ತಿಯೇ ಹುಡುಕಿ ಬರುವಂತೆ ಕೆಲಸ ಮಾಡುವವರ ಸಂಖ್ಯೆ ಕಡಿಮೆಯೇನೂ ಇಲ್ಲ. ಅದರಲ್ಲಿಯೂ ಸರ್ಕಾರಿ ಶಾಲೆಗಳು ಎಂದಾಗ ಮೂಗು ಮುರಿಯುತ್ತಿರುವ ಈ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೇಳಿಕೊಳ್ಳುವ ಯಾವ ಆಧುನಿಕ ವಿಶೇಷತೆಯೂ ಇಲ್ಲದಿರುವಂತಹ ನಡುವೆಯೂ ವ್ಯವಸ್ಥೆಯನ್ನು ತಾವೇ ರೂಪಿಸಿ ಕೇವಲ ಮಕ್ಕಳು ಮಾತ್ರವಲ್ಲ, ಆ ಊರುಗಳಿಗೂ ಹೊಸ ದಿಕ್ಕಿನ ನಿರೀಕ್ಷೆಗಳನ್ನು ಮೂಡಿಸಿದ ಶಿಕ್ಷಕರ ಪಾತ್ರ ಅಂದು ಮಾತ್ರವಲ್ಲ, ಇಂದು ಕೂಡ ಅತ್ಯಂತ ಮಹತ್ವದ್ದು. ಇಂತಹ ಶಿಕ್ಷಕರನ್ನು ಕೇವಲ ಶಿಕ್ಷಕರ ದಿನದಂದು ಮಾತ್ರ ಗೌರವಿಸಿ ಮರೆಯಬಾರದು. ಒಬ್ಬ ಶಿಕ್ಷಕನಾಗಿ ಹಲವು ಬದುಕಿಗೆ, ಬೇರೆ ಬೇರೆ ಕ್ಷೇತ್ರದ ಸಾಧನೆಗೆ ದಾರಿ ಮತ್ತು ಗುರಿ ತೋರುವ ಈ ರೀತಿಯ ಗುರುಗಳ ಅನಿವಾರ್ಯತೆ ಇಂದಿನ ಶಿಕ್ಷಣ ವ್ಯವಸ್ಥೆಗೆ ಬೇಕಿದೆ. ಅಂತಹ ಶಿಕ್ಷಕರಲ್ಲಿ ಸತ್ಯನಾರಾಯಣ್ ಸಿರುವಂತೆ ಕೂಡ ಒಬ್ಬರು. ಮೂಲತಃ ಸಿರುವಂತೆಯ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿರುವ ಸತ್ಯನಾರಾಯಣ್ 1994ರಲ್ಲಿ ಖಂಡಿಕಾ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆಗೆ ಬಂದವರು. ಅಲ್ಲಿ 18 ವರ್ಷ ಸೇವೆ ಸಲ್ಲಿಸಿ ಹೆಸರು ಗಳಿಸಿದ್ದಾರೆ. ನಂತರ 4 ವರ್ಷಗಳ ಕಾಲ ಸಿಆರ್ಪಿ ಆಗಿ ಕರ್ತವ್ಯ ನಿರ್ವಹಿಸಿದರು. ನಂತರ 3 ವರ್ಷ ಎಳಗಳಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಹೆಸರು ಗಳಿಸಿದವರು. ಪ್ರಸ್ತುತ 5 ವರ್ಷದಿಂದ ಎಡಜಗಳೆ ಮನೆ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರು ಕೆಲಸ ಮಾಡಿದ ಮತ್ತು ಕೆಲ ಸಂದರ್ಭ ನಿಯೋಜನೆಯಲ್ಲಿ ಕರ್ತವ್ಯ ಮಾಡಿದ ಸಿರುವಂತೆ ತಾಳಗುಪ್ಪವೂ ಸೇರಿ ಆ ಎಲ್ಲ ಶಾಲೆಯ ಮಕ್ಕಳು ಆ ಅವಧಿಯಲ್ಲಿ ಕಲೆ, ಕ್ರೀಡೆ, ಓದು ಹೀಗೆ ಎಲ್ಲದರಲ್ಲಿಯೂ ಮುಂಚೂಣಿಯಲ್ಲಿರುವುದು ಅವರ ಆಸಕ್ತಿ ಮತ್ತು ಕರ್ತವ್ಯ ಬದ್ಧತೆಯನ್ನು ತೋರಿಸುತ್ತದೆ. ಇವರು 30 ವರ್ಷಗಳಲ್ಲಿ ತಮ್ಮ ಹೆಜ್ಜೆ ಇಟ್ಟ ಶಾಲೆಗಳಲ್ಲಿ ನೆನಪು ಮಾಸದ ರೀತಿಯಲ್ಲಿ ಅಭಿವೃದ್ಧಿಪಡಿಸಿರುವುದು ಇವರ ಸಂಘಟನೆಯ ಚತುರತೆಗೆ ಸಾಕ್ಷಿಯಾಗಿದೆ.
ಯಾವುದೇ ಶಿಕ್ಷಕನಲ್ಲಿ ಕಲಾ ಹೃದಯವಿದೆ ಎಂದಾಗ ಸಹಜವಾಗಿಯೇ ಮಕ್ಕಳು ಬಹುಬೇಗ ಇಷ್ಟಪಡುತ್ತಾರೆ ಮತ್ತು ಪೋಷಕರು ಮೆಚ್ಚುತ್ತಾರೆ. ಈಗಾಗಲೇ ಕಲಾಸಿಂಚನ ಬಳಗದಂತಹ ಸಂಘಟನೆಯೊಂದಿಗೆ ಸಾಂಸ್ಕೃತಿಕವಾಗಿಯೂ ಗುರುತಿಸಿಕೊಂಡಿರುವ ಸತ್ಯನಾರಾಯಣ್ ಉತ್ತಮ ಕಲಾವಿದರ ತಂಡ ನೀಡಿದ ಹಿರಿಮೆ ಹೊಂದಿದ್ದಾರೆ. ಒಬ್ಬ ಶಿಕ್ಷಕನಾಗಿ ಜನರೊಂದಿಗೆ ಹೊಣೆಗಾರಿಕೆ ಅರಿತು ಇಲಾಖೆಯ ಗೌರವ ಹೆಚ್ಚಿಸುವ ಜೊತೆಗೆ ಮಕ್ಕಳಿಗೆ ನ್ಯಾಯ ಒದಗಿಸುತ್ತಿರುವ ಸೂಕ್ತ ವ್ಯಕ್ತಿಗೆ ಜಿಲ್ಲಾ ಪ್ರಶಸ್ತಿ ದೊರೆತಿದೆ. ಅವರಿಗೆ ಶುಭ ಹಾರೈಕೆ ನೀಡೋಣ. ನಾಡಿನ ಭವಿಷ್ಯ ಶಿಕ್ಷಕರ ಕೈಯಲ್ಲಿದೆ. ಹಾಗಾಗಿ ಎಲ್ಲ ಸಂದರ್ಭದಲ್ಲಿಯೂ ಶಿಕ್ಷಕರ ಧ್ವನಿಯಾಗಿ ಅವರ ಬಲವಾಗಿ ನನ್ನ ಸಹಕಾರವಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಏರ್ಪಡಿಸಿದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಶಿಕ್ಷಕರ ಬೇಡಿಕೆ ಹಲವು ಇದೆ. ಸರ್ಕಾರದ ಭಾಗವಾಗಿ ಅದನ್ನು ಈಡೇರಿಸುವ ನಿಟ್ಟಿನಲ್ಲಿ ಪ್ರಯತ್ನ ನನ್ನದೂ ಇದೆ ಎಂದ ಅವರು, ನಮ್ಮ ದೇಶದಲ್ಲಿ ಅನೇಕ ಜನ ರಾಷ್ಟ್ರಪತಿಗಳು ಆಗಿ ಹೋಗಿದ್ದಾರೆ. ಆದರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಮಾತ್ರ ಸ್ಥಾಯಿಯಾಗಿ ಉಳಿದಿರುವುದಕ್ಕೆ ಅವರು ಶಿಕ್ಷಕರಾಗಿರುವುದೇ ಕಾರಣ. ಇದರ ಅರ್ಥ ಈ ಸಮಾಜ ಗುರುಗಳಿಗೆ ಗೌರವ ನೀಡುತ್ತದೆ ಎನ್ನುವುದು ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಇ, ಉಪವಿಭಾಗಾಧಿಕಾರಿ ಆರ್ ಯತೀಶ್ ಮಾತನಾಡಿದರು. ಉಪನ್ಯಾಸಕಿ ಡಾಕ್ಟರ್ ವಸುಮತಿ ಗೌಡ ಉಪನ್ಯಾಸ ನೀಡಿದರು. ಡಿಎಸ್ಪಿ ಗೋಪಾಲಕೃಷ್ಣ ನಾಯಕ್, ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಜಿ ಪರಮೇಶ್ವರಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಮಾಲ್ತೇಶಪ್ಪ, ಲಕ್ಷ್ಮಣ್ ನಾಯಕ್, ಪ್ರೇಮಕುಮಾರಿ, ಮಹಾಬಲೇಶ್ವರ ಪ್ರಭು, ಸುಬ್ರಹ್ಮಣ್ಯ ಟಿಪಿ, ವಿಕ್ಟೋರಿಯಾ, ಕವಿರಾಜ್, ಪಾರ್ವತಿ, ಡಾಕ್ಟರ್ ಅನ್ನಪೂರ್ಣ ಈ ಸಂದರ್ಭ ಹಾಜರಿದ್ದರು. ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ಪಡೆದ ಶಾಲೆಗಳನ್ನು ಗುರುತಿಸಿ ಗೌರವಿಸಲಾಯಿತು ಹಾಗೂ ನಿವೃತ್ತ ಶಿಕ್ಷಕರಿಗೂ ಗೌರವಿಸಿ ಸನ್ಮಾನಿಸಲಾಯಿತು.
ಈ ತರ ಶಿಕ್ಷಣ ಕೊಡುವಂತ ನಮ್ಮೆಲ್ಲ ನಿಮ್ಮ ಬೇಡಿಕೆಗಳು ಬಹಳ ಇದ್ದಾವೆ. ಕೆಲವೊಂದು ಬೇಡಿಕೆಗಳೆಲ್ಲ ಮೊನ್ನೆ ನಮ್ಮ ಸರ್ಕಾರ ಈಡೇರಿಸಿದೆ. ಇನ್ನು ಕೆಲವು ಬೇಡಿಕೆಗಳಿದ್ದವು. ಒಬ್ಬ ಶಾಸಕನಾಗಿ, ಸರ್ಕಾರದ ಒಬ್ಬ ಪಾಲುದಾರನಾಗಿ ನಿಮ್ಮ ಪರವಾಗಿ ಏನ್ ಧ್ವನಿ ಎತ್ತಬೇಕು ಅದೆಲ್ಲವನ್ನ ನೌಕರರಿಗೆ ಎಲ್ಲ ಸಂಘದ ಅಧ್ಯಕ್ಷರ ಪರವಾಗಿ ನಾನು ನಿಮಗೆ ಧ್ವನಿ ಎತ್ತಿ ಕೆಲಸ ಮಾಡಿಕೊಡೋದು. ಶಿಕ್ಷಕರಿಗೆ ಯಾವುದೇ ಕೊರತೆ ಆಗಬಾರ್ದು. ಶಾಲಾ ಕಟ್ಟಡಗಳು ಇವತ್ತೇನೋ ಕಮ್ಮಿ ಆಗ್ಬೋದು, ಆದರೆ ಶಿಕ್ಷಕರಿಗೆ ಮಾತ್ರ ಯಾವುದೇ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲೂ ಸಹ ಶಿಕ್ಷಕರು ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನೆಲ್ಲ ಪಡೆದಿದ್ದಾರೆ. ಅವರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ ಎಲ್ಲರಿಗೂ. ಹಾಗಾಗಿ ಜೊತೆಗೆ ಇವತ್ತು ಶಿಕ್ಷಕರಿಗೆ, ಇವತ್ತು ನಮ್ಮ ತಾಲೂಕಿನ ಶಿಕ್ಷಕರಿಗೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ. ನಮ್ಮ ಸ್ನೇಹಿತರು ಆತ್ಮೀಯರಾದಂತಹ ಸತ್ಯನಾರಾಯಣ ಅವರಿಗೆ ಸಿಕ್ಕಿದೆ, ಅವರಿಗೆ ಒಂದು ಚಪ್ಪಾಳೆ ಬರಲಿ. ಹಾಗೆ ಈಶ್ವರಪ್ಪನವರಿಗೆ ಒಂದು ಪ್ರಶಸ್ತಿ ಸಿಕ್ಕಿದೆ, ವೀರೇಶ್ ಅವರಿಗೆ ಸಿಕ್ಕಿದೆ ಮತ್ತು ಗಣಪತಿಯವರಿಗೂ ಸಹ ಸಿಕ್ಕಿದೆ. ಇವತ್ತು ಶಿಕ್ಷಕ ಪ್ರಶಸ್ತಿ ಪಡೆದಂತ ಅವರೆಲ್ಲರಿಗೂ ನಾವೆಲ್ಲರೂ ಹೃದಯಪೂರ್ವಕ ಹಾರೈಸುವ ಮೂಲಕ ನಾವೆಲ್ಲರೂ ಒಟ್ಟಾಗಿ ಭಾರತದ ಪ್ರಗತಿಗಾಗಿ, ಭಾರತದ ಶಿಕ್ಷಣಕ್ಕಾಗಿ, ನಮ್ಮೆಲ್ಲರ ಮಕ್ಕಳ ಶಿಕ್ಷಣ ಕೊಡುವಂಥ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ನಿಮ್ಮ ಯಾವುದೇ ಕೊರತೆ ಇರಲಿ, ನಾನಂತೂ ಯಾವ ಶಿಕ್ಷಕರಿಗೂ ಬೈಯಕ್ಕೆ ಹೋಗಲ್ಲ. ಈಗ ನಾನು ಬೈಯೋದೇ ಇಲ್ಲ, ನನ್ನ ತಾಲೂಕಿನ ಶಿಕ್ಷಕರಿಗೆ ಬೈಯೋದೇ ಇಲ್ಲ, ನಾನು ಯಾರಿಗೂ ಬೈಯೋಲ್ಲ.
ಇವತ್ತೇ ಬರ್ದಿಟ್ಕೊಳ್ಳಿ. ಯಾಕಂದ್ರೆ 94.9% ನೀವು ಕೊಟ್ಟಿದ್ದೀರ ಅಂತ ಹೇಳಿದ್ರೆ ನಾನು ಯಾವತ್ತೂ ಬೈಲಿಕ್ಕೆ ಹೋಗುದಿಲ್ಲ. ನಮ್ಮಲ್ಲಿ ಕಾಂಪಿಟೇಷನ್ ಇದೆ, ತೀರ್ಥಹಳ್ಳಿ, ಹೊಸನಗರ, ಸಾಗರ. ಒಂಚೂರು ನೀವು ಸ್ವಲ್ಪ ಎತ್ತರ ಮಾಡಿಕೊಟ್ರೆ ನಮ್ಗೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ ಅಷ್ಟೇ. ನಮ್ಮಲ್ಲಿ ಏನು ಕೇಳಲ್ಲಪ್ಪ, ನಿಮ್ಮನ್ನು ಏನು ನಾವು ಕೇಳೋದಿಲ್ಲ. ನಿಮ್ಮ ಪ್ರೀತಿ ಇದ್ರೆ ಚೂರು ಜಾಸ್ತಿ ಮಾಡ್ರಿ ಅಷ್ಟೇ ಕೇಳ್ತೀವಿ, ಬಿಟ್ರೆ ನಾವು ಮತ್ತೆ ಏನು ನಾನು ಕೇಳಲಿಕ್ಕೆ ಹೋಗುದಿಲ್ಲ. ಹಾಗಾಗಿ ನಿಮ್ಮ ಯಾವುದೇ ಕೊರತೆ ಶಾಲೆಯಲ್ಲಿದ್ದರೆ ನನ್ನ ಗಮನಕ್ಕೆ ತನ್ನಿ. ನಿಮ್ಮ ಪರವಾಗಿ ಅತ್ಯಂತವಾಗಿ ಕಾಳಜಿಯಿಂದ ಕೆಲಸ ಮಾಡಿಕೊಡೋ ಜವಾಬ್ದಾರಿ ನಂದಿರ್ತದೆ. ನಿಮ್ಮ ಪ್ರೀತಿ ವಿಶ್ವಾಸ ಶಾಲೆ.